ಒಂದೇ ನೋಟಕ್ಕೆ ಇದು ಅಯೋಧ್ಯೆಯ ಶ್ರೀರಾಮ ಮಂದಿರವನ್ನ ನೆನಪಿಸಬಹುದು. ಆದರೆ ಇದು ಅಯೋಧ್ಯೆ ಅಲ್ಲ, ಇಸ್ಲಾಮಿಕ್ ರಾಷ್ಟ್ರ ದುಬೈನ ಅಬುಧಾಬಿ. ಇಲ್ಲೊಂದು ಬೃಹತ್ ಕಲ್ಲಿನ ಹಿಂದೂ ದೇವಸ್ಥಾನ ತಲೆ ಎತ್ತಿದೆ. ಹಾಗಾದ್ರೆ ಇದು ನಿಜನಾ ಅಂತ ನೀವು ಯೋಚನೆ ಮಾಡ್ತಿದ್ದೀರಾ? ಹಾಗಾದ್ರೆ ಈ ಸ್ಟೋರಿ ಮಿಸ್ ಮಾಡದೆ ನೋಡಿ.
ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ನಿರ್ಮಾಣವಾಗುತ್ತಿದ್ದಂತೆ ವಿದೇಶಗಳಲ್ಲೂ ಬೃಹತ್ ಮಂದಿರಗಳು ತಲೆ ಎತ್ತಿವೆ. ಅದರಲ್ಲೂ ಇಸ್ಲಾಮಿಕ್ ರಾಷ್ಟ್ರ ದುಬೈನಲ್ಲಿ ಮೊದಲ ಕಲ್ಲಿನ ಹಿಂದೂ ದೇವಸ್ಥಾನ ನಿರ್ಮಾಣವಾಗಿದೆ. ಇದೇ ಫೆಬ್ರವರಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮಂದಿರವನ್ನ ಉದ್ಘಾಟಿಸಲಿದ್ದಾರೆ. ದೇವಸ್ಥಾನದ ಮೇಲೆ ಹಾರುತ್ತಿರುವ ಭಗವಧ್ವಜ, ಲಘುಬಗೆಯಿಂದ ಗೋಡೆಯಲ್ಲಿ ಕೆತ್ತಲ್ಪಡುತ್ತಿರುವ ಶಿಲ್ಪಗಳು, ಮತ್ತೊಂದು ದಿವ್ಯ ಮಂದಿರ ನಿರ್ಮಾಣ ಕಾರ್ಯದಲ್ಲಿ ಭಕ್ತಿಯಿಂದ ತೊಡಗಿಸಿಕೊಂಡಿರುವ ಸಾವಿರಾರು ಕಾರ್ಮಿಕರು, ಇದು ಥೇಟ್ ಅಯೋಧ್ಯೆ ರಾಮ ಮಂದಿರವನ್ನ ನೆನಪಿಸುತ್ತದೆ. ಹಾಗಾಗಿ ದುಬೈನಲ್ಲಿರುವ ಹಿಂದೂಗಳಿಗೆ ಇದೊಂದು ವಿಶೇಷವಾದ ದೇವಸ್ಥಾನವಾಗಲಿದೆ. ಮರಳುಗಾಡಿನಲ್ಲಿ ಸ್ವಾಮಿ ನಾರಾಯಣ ಬೃಹತ್ ಮಂದಿರ. ದೂರದ ಮರಳುಗಾಡು ದುಬೈನ ಅಬುಧಾಬಿಯ ಅಬು ಮುರೇಖಾ ಪ್ರದೇಶದಲ್ಲಿ ಶ್ರೀ ಸ್ವಾಮಿ ನಾರಾಯಣ ಮಂದಿರ ತಲೆ ಎತ್ತಿದೆ. ಈ ಭವ್ಯವಾದ ಮಂದಿರದ ಉದ್ಘಾಟನೆಗೆ ದಿನಗಣನೆ ಶುರುವಾಗಿದ್ದು ಅಂತಿಮ ಹಂತದ ಕಾರ್ಯಗಳು ನಡೆಯುತ್ತಿವೆ. ಅಂದಾಗೆ 2017ರಲ್ಲಿ ಇದರ ಭೂಮಿ ಪೂಜೆ ಮಾಡಿದ್ದ ಪ್ರಧಾನಿ ಮೋದಿ ಇದೇ ಫೆಬ್ರವರಿ 14ರಂದು ಈ ಮಂದಿರವನ್ನ ಉದ್ಘಾಟಿಸಲಿದ್ದಾರೆ. ಭಕ್ತರು ಫೆಬ್ರವರಿ 18ರಿಂದ ದೇವರ ದರ್ಶನ ಪಡೆಯಬಹುದು. ಆದರೆ ಜನದಟ್ಟಣೆಯನ್ನ ತಡೆಯಲು ಮಾರ್ಚ್ನಿಂದ ಭಕ್ತಾದಿಗಳು ದರ್ಶನಕ್ಕೆ ಆಗಮಿಸಬೇಕು ಅಂತ ಬಿಎಪಿಎಸ್ ಹಿಂದೂ ಮಂದಿರ ಯೋಜನೆಯ ಮುಖ್ಯಸ್ಥ ಸ್ವಾಮಿ ಬ್ರಹ್ಮವಿಹಾರಿದಾಸ ಮನವಿ ಮಾಡಿದ್ದಾರೆ. ಸ್ವಾಮಿ ನಾರಾಯಣ ದೇವಾಲಯದ ವಿಶೇಷತೆ: 2015ರಲ್ಲಿ ಪ್ರಧಾನಿ ಮೋದಿ UAEಗೆ ಹೋದಾಗ ಅಲ್ಲಿನ ಸರ್ಕಾರದ ಮಂದಿರ ನಿರ್ಮಾಣಕ್ಕೆ ಜಾಗ ಕೊಟ್ಟಿತ್ತು. ಇದು UAEಯಲ್ಲಿ ನಿರ್ಮಾಣವಾದ ಮೊದಲ ಕಲ್ಲಿನ ದೇವಸ್ಥಾನವಾಗಿದೆ. ಈ ಸ್ವಾಮಿ ನಾರಾಯಣ ದೇವಾಲಯ 108 ಅಡಿ ಎತ್ತರವಿದೆ. ಸುಮಾರು 17 ಎಕರೆ ಜಾಗದಲ್ಲಿ 700 ಕೋಟಿ ರೂಪಾಯಿ ವೆಚ್ಚದಲ್ಲಿ 50,000 ಕಾರ್ಮಿಕರಿಂದ ಸ್ವಾಮಿ ನಾರಾಯಣ ಮಂದಿರ ನಿರ್ಮಿಸಲಾಗಿದೆ. ಅಂದ ಹಾಗೆ ದೇಗುಲದ ವಿನ್ಯಾಸದಲ್ಲಿ 7 ಗೋಪುರಗಳಿದ್ದು ಇವು UAEನ 7 ದೇಶಗಳನ್ನು ಸೂಚಿಸುತ್ತದೆ. ಇಲ್ಲಿ ಧಾರ್ಮಿಕ ಪ್ರಕ್ರಿಯೆ ಜೊತೆಗೆ ಬೋಧನೆ ಶಾಲೆಗಳು, ಕ್ರೀಡಾಂಗಣವೂ ಇದೆ. ಒಟ್ಟಾರೆ ಇಸ್ಲಾಮಿಕ್ ರಾಷ್ಟ್ರದಲ್ಲಿ ತಲೆ ಎತ್ತಿದ ಹಿಂದೂ ದೇವಸ್ಥಾನ ಅಲ್ಲಿನ 30 ಲಕ್ಷಕ್ಕೂ ಅಧಿಕ ಭಾರತೀಯರ ಶ್ರದ್ಧಾ ಕೇಂದ್ರವಾಗಲಿದೆ. ಮಾತ್ರವಲ್ಲದೆ ಭಾರತ ಮತ್ತು UAE ನಡುವಿನ ಬಾಂಧವ್ಯವನ್ನ ಮತ್ತಷ್ಟು ಹೆಚ್ಚಿಸಲು ಸಹಕಾರಿಯಾಗಲಿದೆ. Bureau report, Zee Kannada news.
ನಿಮ್ಮ Zee Kannada News channel ಈಗ Sun Direct number 292, U digital number 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.